ಚೂಚು ಮತ್ತು ಗೆಳೆಯರ ಕತೆಗಳು.
ಬೇಬಿ ಟಾಕು ಗಾರ್ಡನ್ನಲ್ಲಿ ಆಟ ಆಡ್ತಿತ್ತು. ಆಗ ಕೆಳಗೆ ಹುಲ್ಲಿನ ಮೇಲೆ ಕೆಲವು ವಸ್ತುಗಳನ್ನು ನೋಡ್ತು. ಅಲ್ಲಿ ಒಂದು ಎಲೆ ಇತ್ತು, ಬಣ್ಣ ಬಣ್ಣದ ಕಲ್ಲುಗಳು, ಒಂದು ಬೀಜ, ಒಂದು ಸೂರ್ಯಕಾಂತಿ ಹೂ, ಒಂದು ಪುಕ್ಕ ಮತ್ತೆ ಒಂದು ಕಪ್ಪೆ ಚಿಪ್ಪಿತ್ತು.
ಹಾ?
ಬೇಬಿ ಟಾಕು ಆ ವಸ್ತುಗಳನ್ನ ತಗೊಂಡು ನಿಧಾನವಾಗಿ ಅದ್ರ ಗಾಡೀಲಿ ಇಟ್ಕೊಳ್ತು. ಆಮೇಲೆ ಆ ಗಾಡಿನ ಚೂಚು ಮತ್ತೆ ಚಾಚಾ ಹತ್ರ ತಗೊಂಡ್ ಹೋಯ್ತು.
ಓ, ಬೇಬಿ ಟಾಕು ಈ ವಸ್ತುಗಳೆಲ್ಲಿಂದ ಬಂತು ಅಂತ ತಿಳ್ಕೊಬೇಕನ್ಸುತ್ತೆ.
ಈ ವಸ್ತುಗಳು ಎಲ್ಲಿಂದ ಬಂದ್ವು ಅನ್ನೋದ್ನ ಅವನು ತಿಳ್ಕೊಂಡ್ಬೇಕಂತಿದ್ದಾನೆ.
ನನ್ ಹತ್ರ ಒಂದ್ ಐಡಿಯಾ ಇದೆ. ಬೇಬಿ ಟಾಕುನ ಹೊರಗ್ ಕರ್ಕೊಂಡ್ ಹೋಗೋಣ, ಇವುಗಳ ಬಗ್ಗೆ ಅವನಿಗೆ ಹೇಳೋಣ.
ಹೌದು, ಈ ವಸ್ತುಗಳು ಎಲ್ಲಿಂದ ಬಂದಿದ್ದಾವೆ ಅಂತಾನೂ ನಾವು ಅವನಿಗೆ ಹೇಳ್ಬೇಕು.
ಚೂಚು ಮತ್ತೆ ಚಾಚಾ ಎಲ್ಲಾರ್ನೂ ಹೊರಗೆ ಸುತ್ತಾಡೋಕೆ ಕರ್ಕೊಂಡ್ ಹೋಗಿ ಅಂತ ಅವ್ರಮ್ಮಂಗೆ ಕೇಳಿದ್ರು.
ಅಮ್ಮ, ಬೇಬಿ ಟಾಕುಗೆ ಕೆಲವೊಂದ್ ವಸ್ತುಗಳು ಸಿಕ್ಕಿದವೆ, ಅವೆಲ್ಲಿಂದ ಬಂತು ಅಂತ ಅವನಿಗೆ ಹೇಳ್ಬೇಕಂತಿದ್ದೀವಿ.
ನೀವ್ ನಮ್ನ ಹೊರಗೆ ಕರ್ಕೊಂಡು ಹೋಗ್ತೀರಾ?
ಹಾ ಮಕ್ಳೇ, ನಾನ್ ಕರ್ಕೊಂಡ್ ಹೋಗ್ತೀನಿ. ನಾನ್ ಸ್ವಲ್ಪ ಫುಡ್ ಕೂಡ ಪ್ಯಾಕ್ ಮಾಡ್ಕೋತೀನಿ. ನಾವಾವಾಗ ಪಿಕ್ನಿಕ್ ಕೂಡ ಹೋಗೋಣ.
ಅವರು ಕಾರಲ್ಲಿ ಪಿಕ್ನಿಕ್ ಹೊರಟ್ರು. ಸ್ವಲ್ಪ ದೂರದಲ್ಲಿ ಚೂಚು ಅಮ್ಮಂಗೆ ಕಾರ್ ನಿಲ್ಸೋಕ್ ಹೇಳಿದ್ಲು. ಅವಳು ಬೇಬಿ ಟಾಕುಗೆ ಒಂದು ಮರ ತೋರಿಸ್ಬೇಕು ಅಂತಿದ್ಲು.
ಬೇಬಿ ಟಾಕು, ಈ ಮರನ ನೋಡು. ನಿಂಗೊಂದೆಲೆ ಸಿಕ್ಕಿತಲ್ವಾ, ಅದು ಈ ಮರದಿಂದಾನೇ ಉದ್ರೋದು. ಅಲ್ ನೋಡು, ಈ ಮರದ ಮೇಲೆ ಇದ್ರ ತರಾನೇ ಇನ್ನೂ ಎಷ್ಟೊಂದ್ ಎಲೆಗಳಿವೆ. ಅವು ನಿನ್ ಹತ್ರ ಇರೋ ಎಲೆ ತರಾನೇ ಇವೆ. ನಿಂಗ್ ಸಿಕ್ಕಿರೋ ಎಲೆ ಈ ಮರದಿಂದ ಉದ್ರಿ ಗಾಳಿಲಿ ಹಾರಾಡ್ಕೊಂತ ಬಂದು ನಮ್ಮನೆ ಗಾರ್ಡನ್ ಅಲ್ಲಿ ಬಿದ್ದಿರ್ಬೇಕು.
ಬೇಬಿ ಟಾಕುಗೆ ಆ ಮರ ಮತ್ತೆ ಎಲೆಗಳು ತುಂಬಾ ಇಷ್ಟ ಆದ್ವು. ಅವನು ಆ ಎಲೆಗಳನ್ನ ಮುಟ್ ನೋಡ್ದ. ಅವು ತುಂಬಾ ಮೃದುವಾಗಿದ್ವು. ಮತ್ತೆ ಅವ್ರೆಲ್ರೂ ಬೆಟ್ಟದ್ ಕಡೆ ಹೊರಟ್ರು. ಅವ್ರಮ್ಮ ಒಂದು ಝರಿ ಹತ್ರ ಕಾರ್ ನಿಲ್ಸಿದ್ರು. ಅಲ್ಲಿ ತುಂಬಾ ಬಣ್ಣ ಬಣ್ಣದ ಕಲ್ಗಳಿದ್ವು. ಮತ್ತೆ ಆ ಕಲ್ಗಳನ್ನ ನೋಡೋಕೆ ಹತ್ರಕ್ ಹೋದ್ರು.
ನೋಡು ಬೇಬಿ ಟಾಕು, ಈ ಕಲ್ಗಳು ಆ ಪರ್ವತದಿಂದ ಜಾರ್ಕೊಂಡು ಬಂದಿದ್ದಾವೆ. ನಿನಗ್ ಗಾರ್ಡನ್ ಅಲ್ಲಿ ಸಿಕ್ಕಿದ ಕಲ್ಲು ಇಲ್ಲಿಂದಾನೇ ಬಂದಿದೆ ಅನ್ಸತ್ತೆ. ಮಾಲಿ ನಮ್ ಗಿಡಗಳಿಗೆ ಇಲ್ಲಿಂದ ಮಣ್ ತಗೊಂಡ್ ಬರ್ಬೇಕಾದ್ರೆ ಆ ಕಲ್ಗಳು ಆ ಮಣ್ಣಿನ ಜೊತೆ ಸೇರಿದ್ವು ಅನ್ಸತ್ತೆ.
ಬಣ್ಣದ ಕಲ್ಲುಗಳು.
ಆಮೇಲೆ ಅವರು ಒಂದು ಹಣ್ಣಿನ ತೋಟಕ್ ಹೋದ್ರು. ಅಲ್ಲಿ ಎಷ್ಟೊಂದು ಹಣ್ಣಿನ ಮರಗಳಿದ್ವು.
ನೋಡು ಬೇಬಿ ಟಾಕು, ಈ ತೋಟದಲ್ಲಿ ಎಷ್ಟೊಂದ್ ಹಣ್ಣುಗಳು ಬೆಳ್ದಿದಾವೆ ನೋಡು. ನಿಂಗೆ ಒಂದ್ ಬೀಜ ಸಿಕ್ಕಿತ್ತಲ್ವಾ, ಅದು ಇಲ್ಲಿರೋ ಒಂದ್ ಹಣ್ಣಿಂದಾನೇ ಬಂದಿರ್ಬೇಕು.
ಆಮೇಲೆ ಅವ್ರಮ್ಮ ಕೆಲವು ಹಣ್ಣುಗಳನ್ನ ಕಿತ್ತು ಬೇಬಿ ಟಾಕು, ಚೂಚು ಮತ್ತೆ ಚಾಚಾಗೆ ತಿನ್ನಕ್ ಕೊಟ್ರು.
ಈ ಹಣ್ಣು ತಿನ್ನೋಕೆ ತುಂಬಾ ರುಚಿಯಾಗಿದೆ ಟಾಕು.
ಇಲ್ ನೋಡು, ಇದ್ರ ಮಧ್ಯದಲ್ಲಿ ಈ ಹಣ್ಣಿನ ಬೀಜ ಇದೆ. ಯಾವ್ದೋ ಅಳಿಲು ಹಣ್ಣನ್ನ ತಿಂದು ಬೀಜನ ನಮ್ ಗಾರ್ಡನ್ ಅಲ್ಲಿ ಎಸ್ತಿದೆ ಅನ್ಸತ್ತೆ. ಅದೇ ನಿನಗ್ ಸಿಕ್ಕಿರೋದು.
ಬೀಜ.
ಅಮ್ಮ ಅವ್ರನ್ನ ಒಂದು ಹೂದೋಟಕ್ ಕರ್ಕೊಂಬಂದ್ರು. ಅಲ್ಲಿ ತುಂಬಾ ಸೂರ್ಯಕಾಂತಿ ಗಿಡ ಬೆಳ್ಸಿದ್ರು.
ಬೇಬಿ ಟಾಕು, ಈ ಗಿಡಗಳನ್ನ ನೋಡು. ನಿನಗ್ ಸಿಕ್ಕಿದ ಹೂವು ಇಲ್ಲೇ ಬೆಳೆದಿದ್ದು.
ಒಂದ್ ಹಕ್ಕಿ ಈ ಸೂರ್ಯಕಾಂತಿ ಹೂನ ತಗೊಂಡು ಬಂದು ನಮ್ ಗಾರ್ಡನ್ ಅಲ್ಲಿ ಬೀಳ್ಸಿದೆ ಅನ್ಸತ್ತೆ.
ಸೂರ್ಯಕಾಂತಿ ಹೂವು.
ಆಮೇಲೆ ಅವರೆಲ್ರೂ ಬೀಚ್ ಕಡೆ ಹೋದ್ರು. ಅಲ್ಲಿ ಮಕ್ಕಳು ಒಂದು ಹಾರಾಡ್ತಿದ್ದ ಹಕ್ಕಿನ ನೋಡಿದ್ರು.
ಬೇಬಿ ಟಾಕು, ಇಲ್ ನೋಡು, ನಿನಗ್ ಒಂದ್ ಪುಕ್ಕ ಸಿಕ್ಕಿದೆ ಅಲ್ವಾ? ಅದು ಈ ತರದ ಹಕ್ಕಿಯಿಂದಾನೇ ಬಂದಿರೋದು. ಆ ಹಕ್ಕಿ ನಮ್ಮನೆ ಸುತ್ತಮುತ್ತ ಹಾರಾಡುವಾಗ ನಮ್ ಗಾರ್ಡನ್ನಲ್ಲಿ ಬಿದ್ದಿದೆ ಅನ್ಸುತ್ತೆ.
ಪುಕ್ಕ.
ನೋಡಿಲ್ಲಿ, ಸಮುದ್ರದ ಕಪ್ಪೆ ಚಿಪ್ಗಳು ಇಲ್ಲಿಂದಾನೇ ಬರೋದು. ಹಿಂದಿನ ಸಲ ನಾವು ಇಲ್ಲಿಂದ ಮರಳು ತಗೊಂಡ್ ಹೋದಾಗ ನಾವೇ ಆ ಕಪ್ಪೆ ಚಿಪ್ನ ಮನೆಗೆ ತಗೊಂಡ್ ಹೋದ್ವಿ ಅನ್ಸತ್ತೆ.
ಕಪ್ಪೆ ಚಿಪ್ಪು.
ಬೇಬಿ ಟಾಕುಗೆ ಅದಕ್ಕೆ ಸಿಕ್ಕ ವಸ್ತುಗಳು ಎಲ್ಲಿಂದ ಬಂದದ್ದು ಅನ್ನೋದು ಗೊತ್ತಾಗಿ ತುಂಬಾ ಖುಷಿಯಾಯ್ತು. ಮತ್ತೆ ಅದಕ್ಕೆ ಅವರು ಬೀಚ್ಗೆ ಪಿಕ್ನಿಕ್ ಹೋಗಿದ್ದು ಖುಷಿಯಾಗಿತ್ತು. ಮನೆಗ್ ಹೋದ್ಮೇಲೆ ಬೇಬಿ ಟಾಕು ಚೂಚೂಗೆ ಡೆಕೋರೇಷನ್ನಲ್ಲಿ ಇಡೋಕೆ ಅಂತ ಕಪ್ಪೆ ಚಿಪ್ ಕೊಡ್ತು. ಬಣ್ಣ ಬಣ್ಣದ ಕಲ್ಗಳನ್ನ ಚಾಚಾಗೆ ಜೋಡ್ಸೋದಿಕ್ಕೆ ಅಂತ ಕೊಡ್ತು. ಅಮ್ಮಂಗೆ ತಲೆಗೆ ಮುಡ್ಕೊಳ್ಳೋಕೆ ಸೂರ್ಯಕಾಂತಿ ಹೂ ಕೊಡ್ತು. ಬೇಬಿ ಟಾಕು ಆ ರೆಕ್ಕೆನ ಅದ್ರ ಟೋಪಿಗೆ ಸಿಗಿಸ್ಕೊಳ್ತು. ಮತ್ತೆ ಅವರೆಲ್ರೂ ಸೇರಿ ಆ ಬೀಜನ ಗಾರ್ಡನ್ನಲ್ಲಿ ಗುಂಡಿ ತೋಡಿ ಹಾಕಿದ್ರು.
ಹುರ್ರೇ!
ಒಂದಿನ ಸ್ಕೂಲಲ್ಲಿ ಚಾಚಾ ಆಟ ಆಡ್ತಾ ಇದ್ದಾಗ ಕೆಳಗ್ ಬಿದ್ದು ಕಾಲಿಗ್ ಗಾಯ ಮಾಡ್ಕೊಂಡ. ಅವನ ಗಾಯ ಆಗಿದ್ರಿಂದ ಅವನ್ ಸ್ನೇಹಿತರು ಆಟ ಆಡೋದನ್ನ ಅವನು ಸುಮ್ನೆ ಕೂತ್ಕೊಂಡು ನೋಡ್ಬೇಕಾಗ್ ಬಂತು. ಅದರಿಂದ ಅವನಿಗೆ ತುಂಬಾ ಬೇಜಾರಾಯ್ತು. ಚಾಚಾ ಮನೆಗ್ ಬಂದ್ರು ಅವನಿನ್ನೂ ಬೇಜಾರಲ್ಲೇ ಇದ್ದ. ಮತ್ತೆ ಅವನು ಏನೂ ಮಾತಾಡದೆ ಒಬ್ನೇ ಕೂತ್ಕೊಂಡ. ಚೂಚು, ಚೀಕಾ ಮತ್ತೆ ಚೀಕು ಚಾಚಾಗೆ ಉತ್ಸಾಹ ತುಂಬೋದಕ್ಕೆ ಪ್ರಯತ್ನ ಪಟ್ರು.
ನೀ ನಮ್ ಜೊತೆ ಯಾಕೆ ಆಟ ಆಡಕ್ ಬರ್ತಿಲ್ಲ ಚಾಚಾ?
ಇವತ್ ನಾವು ಹೊಸ ಆಟ ಆಡ್ತಿದೀವಿ.
ನೀನ್ ಬರ್ದೇ ಇದ್ರೆ ನಮಗೆಲ್ಲ ಬೇಜಾರಾಗತ್ತೆ.
ಚಾಚಾನ ಅಮ್ಮ ಕೂಡ ಅವ್ರ ಎಲ್ರ ಜೊತೆ ಹೋಗಿ ಆಟ ಆಡುವಂತ ಚಾಚಾಗ್ ಹೇಳಿದ್ರು.
ಚಾಚಾ, ನೀನ್ಯಾಕೆ ಚೂಚು, ಚೀಕಾ ಮತ್ತೆ ಚೀಕು ಜೊತೆ ಹೋಗ್ಬಾರ್ದು? ನಿಂಗೆ ಖುಷಿ ಆಗತ್ತೆ. ಮತ್ತೆ ಇವತ್ ನಿಂಗೇನೇನಾಯ್ತೋ ಅದನ್ನ ನೀನ್ ಮರೀತೀಯಾ?
ಆದ್ರೆ ಚಾಚಾ ಇನ್ನು ತುಂಬಾ ಬೇಜಾರಲ್ಲಿದ್ದ.
ಇಲ್ಲ, thank you. ನನಗಿವತ್ತು ಯಾರ ಜೊತೆಗೂ ಆಟಾಡಕ್ ಮನ್ಸೇ ಇಲ್ಲ.
ಅದೇ ಸಮಯಕ್ಕೆ ಅವನ್ ತಮ್ಮ ನಿದ್ದೆಯಿಂದ ಎದ್ದ.
ಮತ್ತೆ ಮನೆ ತುಂಬಾ ಅಡ್ಡಾಡೋದಕ್ಕೆ ಶುರು ಮಾಡ್ದ. ಆ ಸಣ್ಣ ಮಗು ಚಾಚಾನ ನೋಡ್ತು. ಚಾಚಂಗೆ ಬೇಜಾರಾಗಿದೆ ಅಂತ ಅದಕ್ಕೂ ಗೊತ್ತಾಯ್ತು. ಆ ಮಗು ಅದಕ್ಕಿಷ್ಟವಾದ ಕೆಲವು ಟಾಯ್ಸ್ಗಳನ್ನ ಚಾಚಾಗ್ ತಂದ್ಕೊಡ್ತು. ಚಾಚಾ ಅವುಗಳ ಜೊತೆ ಆಟ ಆಡಿ ಸ್ವಲ್ಪ ಖುಷಿ ಆಗ್ತಾನೆ ಅಂತ ಅದು ಅನ್ಕೊಳ್ತು. ಆದ್ರೆ ಆ ಮಗು ಕೊಟ್ಟ ಟಾಯ್ಸ್ನ ಚಾಚಾ ತಗೊಳ್ಳಿಲ್ಲ.
ಬೇಡ.
ಆ ಮಗು ಅವನನ್ನ ಆಟ ಆಡೋಕ್ ಬರ್ಲಿ ಅಂತ ಎಳೆಯೋದಕ್ ಶುರು ಮಾಡ್ತು. ಆದ್ರೆ ಚಾಚಾ ಅಲ್ಲಿಂದ ಎದ್ದು ಬರ್ಲೇ ಇಲ್ಲ.
ಬೇಡ.
ಆಮೇಲೆ ಆ ಮಗು ಚಾಚಾ ಕಡೆ ಪ್ರೀತಿಯಿಂದ ನೋಡಿ ನಗೋದಕ್ ಶುರು ಮಾಡ್ತು. ಆ ಮಗು ನಗೋದನ್ನ ನೋಡಿ ಚಾಚಾನು ನಗೋದಕ್ ಶುರು ಮಾಡ್ದ. ಕೊನೆಗೆ ಚಾಚಾ ಅವನ್ ಬೇಜಾರ್ನೆಲ್ಲ ಮರ್ತು ಅಲ್ಲಿಂದ ಎದ್ದು ನಿಂತ್ಕೊಂಡ.
ಪುಟ್ಟ, ನೀನು ತುಂಬಾ ಒಳ್ಳೆಯವನು. ನನ್ ಬೇಜಾರ್ನೆಲ್ಲ ನೀನು ನಿನ್ ಪ್ರೀತಿ ಮತ್ತೆ ನಗುವಿಂದ ಕಡಿಮೆ ಮಾಡ್ದೆ. I love you.
ಮತ್ತೆ ಆ ಪುಟ್ಟ ಮಗು ಚಾಚಾಗೆ ಆಶ್ಚರ್ಯ ಆಗೋ ತರ ಅವನ್ ಕೆನ್ನೆಗೆ ಮುತ್ಸಹ ಕೊಡ್ತು. ಚಾಚಾಗೆ ತುಂಬಾ ಖುಷಿ ಆಯ್ತು. ಅವನ್ ನಗೋದಕ್ ಶುರು ಮಾಡ್ದ.
<laughs> Thank you ಪುಟ್ಟ.
ಆಮೇಲೆ ಚಾಚಾ ಚೂಚು, ಚೀಕಾ ಮತ್ತೆ ಚೀಕು ಜೊತೆ ಆಟ ಆಡೋದಕ್ಕೆ ಅಂತ ಹೋದ.
ನೀವೆಲ್ರೂ ಸ್ವಲ್ಪ ತಡೀರಿ, ನಾನು ಆಟ ಆಡಕ್ ಬರ್ತೀನಿ.
ಚಾಚಾ ಮತ್ತೆ ನಗೋದನ್ನ ನೋಡಿ ಎಲ್ರಿಗೂ ಖುಷಿ ಆಯ್ತು. ಆ ಪುಟ್ಟ ಮಗು ತನ್ನ ಪ್ರೀತಿಯಿಂದ ಚಾಚಾನ ನಗಿಸ್ತು ಅನ್ನೋದನ್ನ ಕೇಳಿ ಅವ್ರ್ ಎಲ್ರಿಗೂ ತುಂಬಾ ಆಶ್ಚರ್ಯ ಆಯ್ತು.